ಬಂದಿದ್ದಾರೆ, ಅವ್ರ ಹತ್ರ ಬೈಕ್ ಕೇಳೋಣ. ಸೊ ಹೇಳಿ ಯಾವ ರೀತಿ ಹಾಂ, okay Okay,
ಅಪ್ಪು ಮೂವಿ ಆಬ್ವಿಯಸ್ಲಿ ಕ್ರೇಜ್ ಇದೆ ನೋಡೋದಕ್ಕೆ. We have been waiting since one week. Re release ಅಂದ್ರೆ ಈ ತರ ರೀ ರಿಲೀಸ್ ಮತ್ತೆ ನೋಡೋಕ್ಕಾಗಲ್ಲ, because this is one of the best commercial movies to be re release.
ನೋಡಿರಲಿಲ್ಲ. Okay
So ನೋಡೋಣ. ಜೈ Appu boss.
okay, first time
Ticket sir, ticket ಕೇಳ್ತಾ ಇಲ್ಲ, ನುಗ್ಬೋದು.
ಟಿಕೆಟ್ ಇಲ್ಲ, ಇವಾಗ ಹೋಗಿ ನುಗ್ರಿ, ಟಿಕೆಟ್ ಇಲ್ಲ.
ಟಿಕೆಟೇ ಇಲ್ಲ, ಆರಾಮಾಗಿ ನುಗ್ಬೋದು ಸರ್. 1000 ಜನ ಕೆಪಾಸಿಟಿ ಐತೆ, 2000 ಜನ ಇದ್ರು ಒಳಗೆ ನಾವು ಹೋದಾಗ.
ಅದು ಪವರ್ ಅಂದರೆ ಅಲ್ಲ sir.
ಆ power star star power star hero hero hattrick hero
Okay sir, super, thanks. So Appu ಸರ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡಿ ಏನು ಅನ್ನಿಸ್ತು?
ಅದು ಕಣ್ತುಂಬ್ತು, ನಮ್ ಪುಣ್ಯ ಅಂತ ಹೇಳ್ಬೇಕು, ನಮ್ ಭಾಗ್ಯ ಅಂತ ಹೇಳ್ಬೇಕು.
ಹಾಂ ಹಾಂ, ಓಕೆ, ಭಾಗ್ಯ ಅಂತ ಅನ್ಬೋದಾ? ಫುಲ್ಲು ಎಲ್ಲ ಎಂಜಾಯ್ ಮಾಡ್ಕೊಂಡು ಮಾಡಿದ್ರ?
ಸೂಪರ್, ಮಾತಿಲ್ಲ ಅದಕ್ಕೆ, ಮಾತೇ ಇಲ್ಲ, ಅಷ್ಟು ಖುಷಿ ಆಯ್ತು.
ಸೂಪರ್ ಆಗಿತ್ತಾ? ಹಾಂ ಹಾಂ ಹಾಂ, ಓಕೆ ಓಕೆ. ಒಟ್ಟಿನಲ್ಲಿ ಬಾಸ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡಿ ಫುಲ್ ಹ್ಯಾಪಿ.
ಸೂಪರ್.
ನೀವು ಆ್ಯಕ್ಟ್ ಮಾಡಿದ್ದೀರಾ? ಮತ್ತೆ ಈ ಥರ ಅವ್ರದ್ದು ಮೂವಿಗಳು ರೀ ರಿಲೀಸ್ ಆಗಬೇಕು ಅಂತ ಬಯಸ್ತೀರಾ?
ರಿಲೀಸ್ ಆಗೇ ಬೇಕಣ್ಣ, ಹಾಗೇ ಆಗುತ್ತೆ ಅಣ್ಣ.
ಹಾಂ ಹಾಂ ಹಾಂ, ಹೌದೌದು,
ಫ್ಯಾನ್ಸ್ ಇದೀವಿ ಅಣ್ಣ. ನಮ್ಮ ಆಯಸ್ ಮುಗಿಯೋವರೆಗೂ ಅವ್ರ ಪ್ರತಿಯೊಂದು ಸಿನಿಮಾ ರಿಲೀಸ್ ಆಗ್ಬೇಕು.
ಇರಲೇ ಇರಲೇಬೇಕು.
29 ಸಿನಿಮಾ ನಮ್ದು, ಇನ್ನೂ 29 ಆಯಸ್ ಅನ್ಕೊ.
ನಿಜ ನಿಜ ನಿಜ, ಎಷ್ಟಾದ್ರೂ ನಾವು ನೋಡೇ ನೋಡ್ತೀವಿ.
ಇವ್ರೊಬ್ಬರೇ ಇರೋಣ.
ನಿಜ ನಿಜ. ಓಕೆ, ಫಿಕ್ಸು.
29 ವರ್ಷ ಫಿಕ್ಸ್, ವರ್ಷ ವರ್ಷ ಒಂದು ಸಿನಿಮಾ.
ಜೈ.
ಪುನೀತ್ ಅಂದ್ರೆ ಪುನೀತ್ಗೆ ಸರಿಸಾಟಿ ಮತ್ತೆ ಯಾರು ಇಲ್ಲ.
ಯಾರು ಇಲ್ಲ, ಯಾರು ಇಲ್ಲ.
ಅದೇ ಪುನೀತ್ ಅಂದ್ರೆ ಪುನೀತರೇ.
ಪುನೀತ್ ಸರ್, ನಿಜ ನಿಜ.
ನಿಜವಾಗಿ ಖುಷಿ ಆಗುತ್ತೆ. ಅದು ಕನ್ನಡ ಇಂಡಸ್ಟ್ರಿ ಒಳಗಡೆ ಈ ತರ ಅಲ್ವಾ, ಬಹಳ ಖುಷಿ, ಬಹಳ ಅದ್ಭುತ.
ಹೌದು ಹೌದು ಹೌದು. ಅವ್ರು ಯಾವತ್ ಮೇಲೆ ನೋಡಿ ಏನಂತ ಫೀಲಿಂಗ್?
ಸರ್, ಏನು ಹೇಳಕ್ ಇಷ್ಟಪಡೋದು ಅಂದರೆ ಒಂದೇ ಸರ್, ಕ್ಲೈಮ್ಯಾಕ್ಸಲ್ಲಿ ಏನು ಸೀನ್ ಈಗ ನಿಜ ಆಗ್ಬಿಟ್ರೆ ನಿಜ ಜೀವನದಲ್ಲಿ ಅದು ಸಾಕು, ಎದ್ದು ಬಂದ್ಬಿಟ್ರೆ ಸಾಕು ಅನ್ಸ್ಬಿಡುತ್ತೆ, ಬಟ್
ಹಾಂ, ನಿಜ ನಿಜ, ಎದ್ದು ಎದ್ದು ಬರಂಗೆ ಆಗ್ಬೇಕು ಅಂತ.
ಹಲೋ.
ಆಗಲ್ಲ. So only thing is we can see Appu forever
Appu sir ಹಾಂ ಅಷ್ಟೇ. ಇಲ್ಲ, ಅವರು ನಮ್ಮೆಲ್ಲರೂ ಮನ್ಸಲ್ಲಿ ಇದಾರೆ ಬಿಡಿ.
ಆಮೇಲೆ.
ಯಾರ್ಯಾರು ಪ್ರೀತಿ ಮಾಡ್ತಾರೋ ಅವ್ರ ಮನ್ಸಲ್ಲೆಲ್ಲ ಇದ್ದೇ ಇರ್ತಾರೆ ಅವರು.
ಅಷ್ಟೇ, ಅದೊಂದು ಆಗ್ಬೇಕು ನಿಜ ಜೀವನದಲ್ಲಿ.
ಅಷ್ಟೇ ಅಷ್ಟೇ.
ಇದಾಗೋಯ್ತು ಆಯ್ತಾ
ಆಮೇಲೆ ಜನರು ಟಿಕೆಟ್ ಇಲ್ದೇನೆ ನುಗ್ಗಿದ್ದಾರೆ, ಎಷ್ಟೊಂದು ಜನ ಫುಲ್ ಕೆಳ ಕೂತ್ಕೊಂಡೆಲ್ಲ ನೋಡಿದ್ದಾರೆ.
ಸರ್? ಅದೇ ಈಗ 900 ಜನ, 1000 ಅನ್ಕೊಳ್ಳಿ, 1000.
ಈ ತರ ಅಭಿಮಾನ ನಾವೆಲ್ಲೂ ನೋಡೋದು ಇಲ್ಲ, ನೋಡಕ್ ಆಗೋದು ಇಲ್ಲ ಅಷ್ಟೇ.
ಅದು ಹೊಸ. ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಅಪ್ಪು ಬಾಸ್ನ ಜಾಕಿ ಮೂವಿ ಮತ್ತೆ ರೀ ರಿಲೀಸ್ ಮಾಡಿದ್ದಾರೆ. ಫುಲ್ಲು ಹಬ್ಬ ಥರ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. So first day first show ಎಲ್ಲೂ ಬೆಂಗಳೂರಲ್ಲಿ ಟಿಕೆಟ್ ಸಿಗ್ತಾ ಇಲ್ಲ, ಎಲ್ಲ ಕಡೆ ಸೋಲ್ಡ್ ಔಟ್ ಆಗಿದೆ. ಸೊ ನಮಗಂತೂ ಫುಲ್ ಹ್ಯಾಪಿ. ಅವ್ರ ಫ್ಯಾನ್ ಆಗಿರೋದು ನಮ್ಗೆ ತುಂಬ ಖುಷಿ ಆಗುತ್ತೆ. ಅವರೆಲ್ಲೂ ಹೋಗಿಲ್ಲ, ಅವ್ರು ಪ್ರೀತಿಸೋ ಜನರ ಮನಸ್ಸಲ್ಲಿ ಅವ್ರು ಯಾವಾಗಲೂ ಇದ್ದೇ ಇರ್ತಾರೆ. ಕನ್ನಡಿಗರ ಮನಸ್ಸಲ್ಲಿ ಹಚ್ಚ ಹಸಿರಾಗಿರ್ತಾರೆ. One and only power star Appu, power star Puneeth Rajkumar ಅವರು. ಸೊ ಈ ಮೂವಿನ ಮತ್ತೆ ಅವ್ರನ್ನ ದೊಡ್ಡ ಸ್ಕ್ರೀನಲ್ಲಿ ನೋಡೋದು ಫುಲ್ಲು ಖುಷಿಯಾದಂಥ ವಿಷಯ. ಅದು Jackie movie extraordinary classic movie. So ಅವ್ರನ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡ್ತಿರೋದು ಹಬ್ಬ. ನನಗಂತೂ ಟಿಕೆಟ್ ಸಿಕ್ಕಿಲ್ಲ. ಸೊ ನನಗೆ ನಾಳೆಗೆ ಟಿಕೆಟ್ ಸಿಕ್ಕಿದೆ, ನಾವು ನಾಳೆ ಹೋಗಿ ನೋಡ್ತೀವಿ. ಎಲ್ಲ ಅಪ್ಪು ಅಭಿಮಾನಿಗಳು ಹಬ್ಬ ಮಾಡಿ, ಜಾತ್ರೆ ಮಾಡಿ, ಇದೇ ರೀತಿ ಎಲ್ಲ ಕನ್ನಡ ಫಿಲಮ್ನ ನೋಡ್ತಾರೆ, ಬೆಳೆಸಿ ಅರಸಿ ಅಂತ ಹೇಳ್ತಾ.
ಸರ್, ಕನ್ನಡ ಇಂಡಸ್ಟ್ರಿಲಿ ಈ ತರ 12 ವರ್ಷ ಆದ್ಮೇಲೆ ಈ ತರ ರಶ್ ಆಗಿ ಅವರು ಬದುಕಿಲ್ದೆ ಇರತಕ್ಕಂಥ ವ್ಯಕ್ತಿ ಇಷ್ಟು ಜನ ಅವ್ರನ್ನ ಇಷ್ಟಪಡ್ತಾರೆ ಅಂತಂದ್ರೆ ಆ ಪುನೀತ್ ರಾಜ್ಕುಮಾರ್ ಅವರಲ್ಲಿ ಎಷ್ಟು ಒಂದು ಒಳ್ಳೆ ಗುಣ ಇದೆ, ಒಳ್ಳೆ ನಟನೆ ಇದೆ, ಎಂಥ ವ್ಯಕ್ತಿತ್ವ ಇದೆ ಅಂತೇಳಿ ನಾವು ಪ್ರತಿಯೊಬ್ರು ಅರ್ತ್ಕೋಬೇಕು.
ಹಾಂ, ರೀ ರಿಲೀಸ್ ಮಾಡಿರೋದು. ಹಾಂ, ಕರೆಕ್ಟ್, ಒಳ್ಳೆ ಗ್ರೇಟ್ ಇದು. ನಿಜ ನಿಜ ನಿಜ, ಹೌದು
ಅಂದ್ರೆ.
ಹೌದು. ನೋಡಿದ್ರಾ ಫಸ್ಟ್ ರಿಲೀಸ್ ಆದಾಗ?
ಎಸ್ ಎಸ್.
ಓ, ಈಗ ರೀ ರಿಲೀಸ್ ಟೈಮಲ್ಲಿ ಬಂದಿದ್ದೀರಾ?
ಹಾ, ಏನು?
ಟಿಕೆಟ್ ಸಿಕ್ಕಿದ್ಯಾ? ಟಿಕೆಟ್ ಸಿಕ್ಕಿದ್ಯಾ?
ಯಾ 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 ಸಿಕ್ಕಿದೆ.
ಆಲ್ರೆಡಿ ಸಿಕ್ಕಿದ್ಯಾ?
ನಾವು ವೇಟ್ ಮಾಡ್ತಾನೆ ಇದ್ವಿ, ಯಾವಾಗ ಟಿಕೆಟ್ಸ್ ಬಿಡ್ತಾರೆ, ಯಾವಾಗ ಬುಕ್ ಮಾಡೋಣ ಅಂತ.
ಓಕೆ, ಹಾಂ, okay okay. So finally it happens.
ಹಬ್ಬ ತರಾನೇ ಇದೆ.
So ಬಾಸ್ನ ನೋಡೋಕ್ಕೆ ಎಲ್ಲ ಕಾಯ್ತಾ ಇದ್ದಾರೆ ದೊಡ್ಡ ಸ್ಕ್ರೀನಲ್ಲಿ ಅಲ್ಲ? Okay, let's enjoy the movie. Thanks, thank you. ನನ್ನ ಯೂಟ್ಯೂಬ್ ಚಾನಲ್ಲು. ಸೊ ಅಪ್ಪು ಸರ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡಿ ಏನು ಅನ್ನಿಸ್ತು?
ಅಯ್ಯೋ, ಅದು ಕಣ್ ತುಂಬ್ತು, ನಮ್ ಪುಣ್ಯ ಅಂತ ಹೇಳ್ಬೇಕು, ನಮ್ ಭಾಗ್ಯ ಅಂತ ಹೇಳ್ಬೇಕು.
ಹಾಂ ಹಾಂ, ಓಕೆ, ಭಾಗ್ಯ ಅಂತ ಅನ್ಬೋದಾ? ಫುಲ್ಲು ಎಲ್ಲ ಎಂಜಾಯ್ ಮಾಡ್ಕೊಂಡು ಮಾಡಿದ್ರಾ?
ಸೂಪರ್, ಮಾತಿಲ್ಲ ಅದಕ್ಕೆ, ಮಾತೇ ಇಲ್ಲ, ಅಷ್ಟು ಖುಷಿ ಆಯ್ತು.
ಸೂಪರ್ ಆಗಿತ್ತಾ? ಹಾಂ ಹಾಂ ಹಾಂ, ಓಕೆ ಓಕೆ. ಒಟ್ಟಿನಲ್ಲಿ ಬಾಸ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡಿ ಫುಲ್ ಹ್ಯಾಪಿ.
ಸೂಪರ್.
ನೀವು ಆ್ಯಕ್ಟ್ ಮಾಡಿದ್ದೀರಾ ಮೇಡಮ್ ಅವ್ರ ಹತ್ರ? ಇಲ್ಲ ಅನ್ಸುತ್ತಲ್ಲ? ಆ್ಯಕ್ಟ್ ಮಾಡಿದ್ದೀರಾ ನೀವು ಅಪ್ಪು ಸರ್ ಜೊತೆ?
ಎಲ್ಲಿ ಅಪ್ಪು ಬಾಸ್ ಜೊತೆನಾ? ಇಲ್ಲ, ಅವಕಾಶ ಇತ್ತು ಬಟ್ ಆಗಿಲ್ಲ.
ಇಲ್ಲ, ಸಿಕ್ಕಿಲ್ಲ. ಸೊ ಓಕೆ, ಅವರು ನಮ್ಮ ಅಂದರೆ ಅವ್ರು ಪ್ರೀತಿ ಮಾಡೋ ಮನಸ್ಸು ಹೃದಯದಲ್ಲಿ ಇರ್ತಾರೆ ಬಿಡಿ ಅವರು.
But it's okay.
ಏನಂತ?
ಯಾವಾಗ್ಲೂ.
Yes, okay, thank you ma'am.
Thank you.
ಸರ್ ಅಪ್ಪು ನೋಡಿ ಏನು ಅನಿಸ್ತು ಫಸ್ಟ್ ಟೈಮ್ ರೀ ರಿಲೀಸು?
ತುಂಬಾ ಖುಷಿ ಆಯ್ತು ಸರ್, ತುಂಬಾ ದಿವಸದ ಮೇಲೆ ನೋಡಿ ತುಂಬಾ ಖುಷಿ.
ಹಾಂ, ಬಿಗ್ ಸ್ಕ್ರೀನ್ ಮೇಲೆ ನೋಡಿ ಫುಲ್ ಹ್ಯಾಪಿನಾ?
Happy sir.
Full happy. ಆಯ್ತು ಸರ್. ಬಾಸ್ ಹೇಗೆ ಅನಿಸ್ತು ಮೂವಿ ನೋಡಿ?
ಸೂಪರ್ ಆಯ್ತು. ಯಾವಾಗಲೂ ಕ್ರೇಜ್ ಇದೆ, ಅವಾಗಲೇ ಮೊದಲು ಹೇಗಿತ್ತು ಅವಾಗ ಇವತ್ತು ಹಾಗೆ ಇದೆ.
ತುಂಬ ಅನಿಸ್ತು. ಹಾಂ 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 ಹಾಂ
ಸೂಪರ್ ಕ್ರೇಜ್, ಖುಷಿ ಆಯ್ತು.
ಬ್ರೋ ಮೂವಿ ನೋಡಿ ಏನು ಅನಿಸ್ತು? Appu sir craze. Bro ಅಪ್ಪುನ ಮತ್ತೆ ಸ್ಕ್ರೀನ್ ಮೇಲೆ ನೋಡಿ ಏನು ಅನಿಸ್ತು? ಸ್ಕ್ರೀನ್ ಮೇಲೆ ನೋಡಿ ಏನು ಅನಿಸ್ತು ಅಪ್ಪು ಸರ್ನ?
ಸೂಪರ್ ಆಗಿ ಮಾಡಿದಾರೆ ಹೋಗಿ.
ಓಕೆನಾ? ರೈಟ್ ಸರ್, ಅಪ್ಪು ಸರ್ನ ಸ್ಕ್ರೀನ್ ಮೇಲೆ ನೋಡಿ ಏನು ಅನಿಸ್ತು ಸರ್ ಮತ್ತೆ?
ಭಾಳ ಖುಷಿ ಆಯ್ತೈತೆ ಸರ್. ಹೊಸ ಪಿಕ್ಚರ್ ನೋಡಿದಾಗ ಅನಿಸ್ತದೆ, ಹಳೆ ಪಿಕ್ಚರ್ ನೋಡಿದಾಗ ಅನ್ಸಿಲ್ಲ.
ಹಾಂ, ಬಾಸ್ನ ಸ್ಕ್ರೀನ್ ಮೇಲೆ ನೋಡಿ ಫುಲ್ ಹ್ಯಾಪಿ.
ತೆರೆ ಮೇಲೆ ನೋಡಿ ನಾವು ಫಸ್ಟು ರಿಲೀಸ್ ಆದಾಗ ಹೆಂಗೆ ಮಾಡಿದ್ವೋ ಇದೇ ಥರ ಇಲ್ಲಿ ಬ್ಯಾನರ್ ಹಾಕಿದೀವಿ, ಮಾಡಿದ್ದೀವಿ.
ಹಾಂ, ಓಕೆ.
ಮತ್ತೆ ಇನ್ನೊಂದು ಶೋಗೆ ಹೋಗಕ್ಕೆ ಟಿಕೆಟ್ ಸಿಕ್ಕಿಲ್ಲ, ಇಲ್ಲ ಇವಾಗಲೇ ಹೋಗಿರ್ತಾ ಇದ್ವಿ.
ಹಾಂ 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 ಒಟ್ನಲ್ಲಿ ಫುಲ್ಲು ಎಂಜಾಯ್ ಮಾಡಿದ್ದಾರೆ ಇವತ್ತು ಅಭಿಮಾನಿಗಳೆಲ್ಲ.
ಮತ್ತೆ ಸೆಕೆಂಡ್ ಶೋ ನೋಡೋ ಪ್ಲ್ಯಾನ್ ಇದ್ದೀವಿ. ಫುಲ್ ಹೊಸ ಪಿಕ್ಚರ್ ನೋಡ್ದಂಗೆ ಆಗಿದೆ ಇವತ್ತು ನಮಗೆ.
ನಿಜ ನಿಜ ನಿಜ.
ಜಾಕಿನ ನಾವು ಮನೆಯಲ್ಲಿ ಟಿವಿಲಿ ನೋಡೋದಕ್ಕೂ ನಾವು ಅವಾಗಲೇ 5 ಸಲ ಮೊದಲೇ ಥಿಯೇಟ್ರಲ್ಲಿ ನೋಡಿದ್ವಿ.
ನೋಡಿದ್ರು ಹೌದು. ಟಿವಿಲಿ ಎಸ್ ಸತಿ ಹಾಕಿದ್ರೆ ರಿಲೀಸ್ ಮಾಡೇ ನೋಡಿ ನೋಡ್ತಾರೆ.
ಟಿವಿಲಿ ಎಷ್ಟು ಸಲ ಆದರೂ ನೋಡೇ ನೋಡ್ತೀವಿ.
ಕರೆಕ್ಟ್.
5 ಸಲ ಥಿಯೇಟ್ರಲ್ಲೇ ನೋಡಿದ್ವಿ. ಇವಾಗ ಮತ್ತೆ ಇನ್ನೂ ನೋಡ್ತಾ ಇರೋದು ಇನ್ನೂ ಹೊಸ ಥರ ಆಗಿದೆ.
ಓಕೆ
ಪ್ರಿಂಟ್ ಇನ್ನೂ ಚೆನ್ನಾಗಿ ಹೊಸ ಪ್ರಿಂಟು, ಹೊಸ ಫಿಲಮ್ ಥರ ಕಾಪಿ ಮಾಡಿದ್ದಾರೆ. ಸೌಂಡು ಇದು ಒಳ್ಳೆ ಎಫೆಕ್ಟ್ ಇದೆ.
ಓಕೆ ಓಕೆ
ನೋಡೋದಂತೂ ಒಳ್ಳೆ ಪಿಕ್ಚರೇ ನೋಡ್ತಾ ಇದೀವಿ, ಹೊಸ ಪಿಕ್ಚರ್ ನೋಡ್ತಾ ಇದೀವಿ ಅಂತ ಅನ್ನಿಸ್ತಾ ಇದೆ ಇಷ್ಟೇ.
ಫುಲ್ ಎಂಜಾಯ್ ಮಾಡಿದ್ದೀರ ಒಟ್ಟಿನಲ್ಲಿ.
ಜಾಕಿ ಅನ್ನೋದು ಸ್ಟೋರಿ ಡೈಲಾಗ್ ನಮಗೆ ಗೊತ್ತಿತ್ತು.
ಹಾಂ ಹಾಂ
ಹೊಸ ಪಿಕ್ಚರ್ ಆಗಿದ್ರೆ ನಮ್ಗೆ ಗೊತ್ತಿರ್ತದೆ ಅಲ್ಲ, ಅಲ್ಲಿ ಡೈಲಾಗ್ ಬರ್ತಾರೆ, ನಾವೇ ಡೈಲಾಗ್ ಹೇಳ್ಕೊಂಡು ಡೈಲಾಗ್ ಹೇಳ್ಕೊಂಡು ಪಿಕ್ಚರ್ ನೋಡ್ದಂಗೆ ಆಗಿದೆ ಇವತ್ತು.
ಓಕೆ. ಹೋಗಿದ್ರಾ ಮೂವಿ ನೋಡಿದ್ರಾ?
ಎರಡು ಶೋ ಆಯ್ತು ಬಾಸ್.
ಎರಡು ಶೋ ಆಯ್ತಾ?
ಪ್ರಸನ್ನದಲ್ಲಿ ಒಂದಾಯ್ತು, ಇಲ್ಲೊಂದಾಯ್ತು.
ಓ, ಫುಲ್ ಕ್ರೇಜಿ ಫ್ಯಾನ್ ಹಾಗಾದ್ರೆ.
ಹೌದು ಸರ್, ದೊಡ್ಡ ಮನೆ ಅಭಿಮಾನಿಗಳು ನಾವು.
ಅಲ್ಲ ಸರ್,
ಹ್ಞೂ ಹೊಸದು ಮೂವಿನೇ ಈ ಥರ ರಿಲೀಸ್ ಮಾಡಲ್ಲ, ಆ ರೀತಿ ಮಾಡಿದ್ದಾರೆ.
ಇವನ್ ದೊಡ್ಡ ಮನೆ ಫ್ಯಾಮಿಲಿ ಅಂತಲ್ಲ, ಬಟ್ ಅವ್ರ ವ್ಯಕ್ತಿತ್ವನೇ ಆ ಥರ. ಅಂದ್ರೆ
ಅದಕ್ಕೇನೆ ಈ ಥರ ಜನ ಸೇರ್ತಾ ಇರೋದು ಅಲ್ವಾ?
ಈ ಥರ ಜನ ಸೇರ್ತಾ ಇರೋದು ನೋಡಿ.
ಹಾಂ,
12 ವರ್ಷಗಳಲ್ಲಿ ಹೊಸ ಫಿಲ್ಮ್ಗೂ ಈ ಥರ ಇಲ್ಲ ಜನ.
ಮೂವಿ ಹೌಸ್ಫುಲ್ ಆಗಲ್ಲ ಆ ಥರ ಬಂದರೆ. ಹೌದು
ಎಷ್ಟು ಖುಷಿ ಆಗುತ್ತೆ ಅಂದ್ರೆ ನಿಜವಾಗಿ ಅದ್ಭುತವಾದಂಥ ಅವ್ರದ್ದು ನಟನೆ, ಅದ್ಭುತವಾದಂಥ ವ್ಯಕ್ತಿತ್ವ, ಆಮೇಲೆ ಅವರು ನಡ್ಕೊಂಬಂದಂಥ ದಾರಿ ಇದೆಯಲ್ಲ, ಒಂದೊಂದು ದಾರಿನೂ ಕೂಡ ಒಂದು ಬರ್ದಿಡ್ಬೇಕು ಹಂಗಿದೆ ನಿಜವಾಗಿಯೂ.
ದಾರಿ ದಾರಿ ನೋಡಿದ್ರಾ? ಏನು ಅನಿಸ್ತು ಅಪ್ಪು ಬಾಸ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡಿ?
ಏನ್ ಅನ್ಸ್ಬೇಕಣ್ಣ, ನೋಡೋದೇ ಒಂದು ಭಾಗ್ಯ, ಮತ್ತೆ ಅನ್ಸದಣ್ಣ.
ಫುಲ್ ಹ್ಯಾಪಿನಾ ಬಿಗ್ ಸ್ಕ್ರೀನಲ್ಲಿ ನೋಡಿ?
ಫುಲ್ ಹ್ಯಾಪಿ ಅಣ್ಣ.
ಹಾಂ ಹಾಂ ಹಾಂ. ಮತ್ತೆ ಈ ಥರ ಅವ್ರದ್ದು ಮೂವಿಗಳು ರೀ ರಿಲೀಸ್ ಆಗಬೇಕು ಅಂತ ಬಯಸ್ತೀರಾ?
ರೀ ರಿಲೀಸ್ ಆಗೇ ಬೇಕಣ್ಣ, ಹಾಗೇ ಆಗುತ್ತಣ್ಣ.
ಹಾಂ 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 ಹೌದೌದು,
ಫ್ಯಾನ್ಸ್ ಇದೀವಿ ಅಣ್ಣ. ನಮ್ಮ ಆಯಸ್ ಮುಗಿಯೋವರೆಗೂ ಅವ್ರ ಪ್ರತಿಯೊಂದು ಸಿನಿಮಾ ರಿಲೀಸ್ ಆಗ್ಬೇಕು.
ಇರಲೇ ಇರಬೇಕು.
29 ಸಿನಿಮಾ ನಮ್ದು, ಇನ್ನೂ 29 ಆಯಸ್ ಅನ್ಕೊಂಡು ಇವ್ರೊಬ್ಬರೇ ಇರೋಣ.
ನಿಜ ನಿಜ ನಿಜ. ಎಷ್ಟಾಗಲಿ ನಾವು ನೋಡಿ ನೋಡಿ. ನಿಜ ನಿಜ.
29 ವರ್ಷ ಫಿಕ್ಸ್, ವರ್ಷ ವರ್ಷ ಒಂದು ಸಿನಿಮಾ.
ಫಿಕ್ಸು ಜೈ. ಸೊ ಬನ್ನಿ, ಮೂವಿ ನೋಡ್ಕೊಂಡ್ ಬಂದಿರೋ ಬಾಯ್ಸ್ ಇದ್ದಾರೆ, ಅವ್ರನ್ನ ಕೇಳೋಣ. ಯಾಕೆ ಅನಿಸ್ತು ಸರ್ ಅಪ್ಪು ಸರ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡಿ?
ಸರ್ ತುಂಬ ಚೆನ್ನಾಗಿ ಅನ್ನಿಸ್ತು.
ಹ್ಞೂ ಓಕೆ.
ಲಾಸ್ಟು ಆ್ಯಕ್ಚುಲಿ ಒಂದು ಸೀನ್ ಸೆಕೆಂಡ್ ಹಾಫಲ್ಲಿ ಅಳು ಬರುತ್ತೆ, ಅದು ಪರವಾಗಿಲ್ಲ.
ಹಾಂ
ಬಟ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ.
ಸೂರ್ಯ ಅವ್ರ ಡೈರೆಕ್ಷನ್ನು ಅದು ಮಾತಾಡಂಗೆ ಇಲ್ಲ.
ಮಾತ್ರ ಸೂಪರ್. ಸೂರ್ಯ ಅವ್ರ ಡೈರೆಕ್ಷನ್ ಮಾತಾಡಂಗೆ ಇಲ್ಲ.
ಮತ್ತು ನಮ್ಮ ಬಾಸ್ ಆ್ಯಕ್ಟಿಂಗು
ಹಾಂ ಹಾಂ ಹಾಂ
ನೀನಾದ್ರೆ ಹೇಳ,
ತುಂಬ ದಿನ ಆದಮೇಲೆ ಬಂದಿದ್ದಾರೆ ಸ್ಕ್ರೀನ್ ಮೇಲೆ. ಸೊ ತುಂಬ ಖುಷಿ ಆಗುತ್ತೆ.
ಹೌದೌದೌದು, ಇದು ಒಂಥರ ಅಭಿಮಾನಿಗಳಿಗೆ ಹಬ್ಬ ಥರನೇ ಸೆಲೆಬ್ರೇಷನ್.
ಹಬ್ಬನೇ ಸಾರ್, ಒಳಗೋಗಿ ನೋಡಿ, ಅಲ್ಲಿ
ಒಳಗ್ ಹೋಗಿ ನೋಡಿ.
ಒಳಗೆ ಹೋಗಿ ಫಸ್ಟ್ ನೋಡಿ ಸರ್.
ಟಮಟೆ ಹೊಡೆಯೋರ್ಗೆ ಜಾಗ ಇಲ್ಲ, ಅಷ್ಟು ಜನಗಳು ನಿಂತ್ಕೊಂಡವ್ರೆ.
ಹಾಂ, ಹೌದೌದು,
ಅವರೇ ಎಲ್ಲ ಸೈಡಲ್ಲಿ ಹೋಗಿ ಹೊಡಿತವ್ರೆ. ಟಮಟೆ ಸೌಂಡ್ ಬತ್ತೈತೆ ಎಲ್ಲಿ ಅಂತಾನೆ ಗೊತ್ತಾಯ್ತಿಲ್ಲ.
ಇವತ್ತಿಗೂ ಯೂಟ್ಯೂಬಲ್ಲೂ ಸಿನಿಮಾ ಇದ್ರು ಕೂಡ ಇಷ್ಟು ಜನ ಇದ್ದಾರೆ.
ನೋಡ್ತಾರೆ, ನೋಡೇ ನೋಡ್ತಾರೆ.
ಸೊ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಬಾಸ್ ಬಂದಿರೋದು.
ಟಿವಿಲಿ 1000 ಸತಿ ಹಾಕಿರ್ಬೋದು, ಆದರೂ ಬಂದು ಈ ರೇಂಜಲ್ಲಿ
ಹೌದೌದು,
ಆ್ಯಕ್ಚುಲಿ ಡಿಲೀಟೆಡ್ ಸೀನ್ಸ್ ಎಲ್ಲ ಹಾಕಿದ್ದಾರೆ.
ನೋಡ್ತಾರೆ ಅಂದರೆ.
ಒಂದು 3 ಸೀನ್ಸ್
ಹೌದು,
3 ಸೀನ್ ಡಿಲೀಟೆಡ್ ಆಗಿದೆ, ಅದು ಹಾಕಿದ್ದಾರೆ.
ಡಿಲೀಟೆಡ್ ಇದೆ. ಸೊ ಎಕ್ಸ್ಟೆಂಡ್ ಆಗುತ್ತೆ, ಚೆನ್ನಾಗಿ ಅನ್ಸುತ್ತೆ.
ಹಾಂ,
ಅಂದರೆ ಅವೇ
ಕ್ಲಾರಿಟಿ, ಸೌಂಡ್ ಟಾಪ್ ನಾಚ್.
ಸೂಪರ್ ಆಗಿದೆ.
ಹಳೇದು ಆ ಕಾಲ ಥರ ಇಲ್ಲ.
ಹಾಂ, ಓಕೆ,
ಈ ಟೈಮ್ ಕರೆಕ್ಟಾಗಿ ತುಂಬಾ ಚೆನ್ನಾಗಿ ಮಾಡಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಒಟ್ಟಲ್ಲಿ ನಿಜ ನರ್ತಕಿಲಿ ಯಾವ ಶೋಗೂ ಇವತ್ತು ಡೈಲಾಗ್ಗಳು ಕೇಳಿಸಲ್ಲ, ಡೈಲಾಗ್ಗಳು ಕೇಳಿಸಲ್ಲ.
ಇಲ್ಲ ಇಲ್ಲ, ನಿಜ ನಿಜ, ಎಲ್ಲ ಆಲ್ರೆಡಿ ಬುಕ್.
ಪ್ರಸನ್ನಲ್ಲೂ ಕೇಳಿಸ್ತಿಲ್ಲ ಅಂತ ಅಂದ್ರೆ ಬೆಳಗ್ಗೆ ಫ್ರೆಂಡ್ಸ್ ಹೋದವರು, ನರ್ತಕಿಲೂ ಕೇಳಿಸಲ್ಲ ಸರ್.
ಹೌದೌದು, ಹಾಂ ಹಾಂ, ಎಕ್ಸ್ಟ್ರಾಡಿನರಿ.
ಅಣ್ಣವ್ರದ್ದು ರೀ ರಿಲೀಸ್ ಆಗಿ ಎಲ್ಲ ರೆಕಾರ್ಡ್ ಕ್ರಿಯೇಟ್ಸ್ ಮಾಡ್ತು.
ಹೌದು, ಅದು ಅದು ರೆಕಾರ್ಡ್ ಆಗಿದೆ.
ಓಮ್ ಜಾಸ್ತಿ ರೀ ರಿಲೀಸ್ ಆಗಿರೋ ಮೂವಿ ಇದು
ಹೌದು,
ಜಾಕಿ ನೆಕ್ಸ್ಟ್
ಬಿಗ್ಗೆಸ್ಟ್.
ಇದು ಜಾಕಿ ಜಾಕಿ
ಜಾಕಿನೇ
ಇವಾಗ ಜಾಕಿ ಕ್ರಿಯೇಟ್ ಮಾಡ್ತಿದೆ. 3
ಒಬ್ಬರು ಮೂವಿಗೂ ಈ ರೇಂಜ್ ಕ್ರೇಜ್ ಇಲ್ಲ, ಅದು ಎಷ್ಟು ಹಳೆ ಮೂವಿ ಈ ರೇಂಜ್ ಕ್ರೇಜ್ ಅಂತ ಇದು.
ಇಲ್ಲ. ಆಮೇಲೆ ನೆಕ್ಸ್ಟ್ ಲೈನಪ್ ಅಲ್ಲಿ ಲೆಗಸಿಯಲ್ಲಿ ಯುವ ಅವರು ಇದ್ದಾರೆ. ಯುವ ಅವ್ರಿಗೂ ಆಲ್ the best, Yuva Rajkumar ಅವ್ರಿಗೆ.
ಹಾಂ, okay, ಹಾಂ ಹಾಂ
ಸೊ ಅವ್ರ ಲೆಗಸಿ
ಕರ್ನಾಟಕ ಮನಕ ಬಂತು, ಚೆನ್ನಾಗಿತ್ತು.
ಹಾಂ ಹಾಂ,
ಈ ಥರ ನೆಕ್ಸ್ಟ್ ಇದು
ಇವಾಗ ಜಾಕಿ ಬಂದಿದೆ
ಓಕೆ,
ಸೊ ಯುವ
ನೆಕ್ಸ್ಟು.
ಹಾಂ,
ರಾಜ್ಕುಮಾರ್ದು ಆಲ್ the best ಹೇಳ್ತೀವಿ.
ಸೈಕ್ ಯೋಗೇಶ್, ಸೈಕ್ ಮಗನೇ.
ಈ ಥರ ರಾಜ್ಕುಮಾರ್ ಲೆಗಸಿ ಈ ಥರ ಕಂಟಿನ್ಯೂ ಆಗಲಿ ಅಂತ ಶುಭ ಹಾರೈಸ್ತೀವಿ.
Okay sir,
Thank you sir. ನೀವು ನೋಡಿದ್ರಾ ಮೂವಿ?
Thank you.
ನಾವು ನೋಡಿದ್ದೀವಿ, ಇನ್ನೊಂದು ಸತಿ ನೋಡಬೇಕು ಅಂತ ಕಾಯ್ತಾ ಇದ್ದೀವಿ.
ಹಾಂ, ನಾವು ಒಂದು 50 ಸತಿ ನೋಡಿದೀವಿ ಸರ್.
ಯೂಟ್ಯೂಬ್ ಚಾನಲ್ ಯಾವುದು?
ಆದರೆ ಥಿಯೇಟ್ರಲ್ಲಿ ನೋಡಿದ್ರಾ?
ನಂದು shashi vlogs ಅಂತ, shashi vlogs.
ಹಾಂ, Shashi vlogs.
Actually ನಂಗೆ ಇಲ್ಲಿ ನೋಡೋಕ್ಕೆ ಟಿಕೆಟ್ ಸಿಕ್ಕಿಲ್ಲ. ಸೊ ನೋಡೋದ್ರಲ್ಲ, ಅಪ್ಪು ಜಾಕಿ ಮೂವಿ ಎಷ್ಟು ಚೆನ್ನಾಗಿ ಬೆಸ್ಟ್ ಓಪನಿಂಗ್ ತೊಗೊಂಡಿದೆ. I hope ನಿಮಗೆ ಈ ವಿಡಿಯೋ ಸಿಕ್ಕಾಪಟ್ಟೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲ ಅಪ್ಪು ಅಭಿಮಾನಿಗಳಂತೂ ಫುಲ್ಲು ಸೆಲೆಬ್ರೇಷನ್ ಮಾಡ್ತಾರೆ ಹಬ್ಬ ಥರ. ನನಗಂತೂ ತುಂಬ ಖುಷಿ ಆಯಿತು ಅವ್ರನ್ನ ಮತ್ತೆ ದೊಡ್ಡ ಸ್ಕ್ರೀನಲ್ಲಿ ನೋಡೋವಂಥ ಆಸೆ ಮತ್ತೆ ನಮಗೆ ಬಂದಿದೆಯಲ್ಲ ಅದು ಜಾಕಿ ಮೂವಿಯಿಂದ. I am full happy. So ಇದೇ ರೀತಿಯ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಹೋಗಿ ಬರ್ತೀನಿ, ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ.